Ladies and gentleman, ಬೆಂಗಳೂರನ್ನೇ ಬೆಚ್ಚಿ ಬೀಳಿಸಿದಂಥ ಘಟನೆ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ಏಳು ಕೋಟಿ ರಾಬ್ರಿ ಆದಂಥ ಘಟನೆ. ಬ್ಯಾಂಕ್ ಎಟಿಎಂ ವ್ಯಾನ್ ಅನ್ನೇ ಟಾರ್ಗೆಟ್ ಮಾಡಿದ ಖದೀಮರು ಕೋಟಿ ಕೋಟಿ ಲೂಟಿ ಮಾಡಿ ಪರಾರಿಯಾಗಿದ್ರು. ಖದೀಮರು ಮಾಡಿದ ಖತರ್ನಾಕ್ ಕೆಲಸದಿಂದ ಸ್ವತಃ ಕಮಿಷನರೇ ತನಿಖೆಗೆ ಇಳಿದು ಬಿಟ್ಟಿದ್ರು. ಅಷ್ಟಕ್ಕೂ ಖತರ್ನಾಕ್ ಕಳ್ಳರು ಹಣ ಕದ್ದು ಹೋಗಿದ್ದೆಲ್ಲಿಗೆ? ದರೋಡೆಕೋರರು ಯಾರನ್ನ ನಂಬಿ ದರೋಡೆ ಮಾಡಿದ್ರು? ಕಳ್ಳರು ಕದ್ದ ಹಣವನ್ನ ಹಂಚಿಕೊಂಡಿದ್ದು ಯಾರೊಂದಿಗೆ ಅನ್ನೋದು ಮಾತ್ರ ಗೊತ್ತಾದ್ರೆ ನೀವು ನಿಜಕ್ಕೂ ಕೂಡ ಶಾಕ್ ಆಗೋದು ಗ್ಯಾರಂಟಿ. ಎಸ್ ವೀಕ್ಷಕರೇ, ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ ನೀವು ನೋಡ್ತಾ ಇದ್ದೀರಾ ಫೋಕಸ್ ಟಿವಿ. ಇದು ಫೋಕಸ್ನ ಸ್ಪೆಷಲ್ ರಿಪೋರ್ಟ್. ನಾನು ಶಿವು ರಾನರಾಪುರ. ಬೆಂಗಳೂರಿನಲ್ಲಿ ಮಠ ಮಠ ಮಧ್ಯಾಹ್ನ ಸೌತ್ ಎಂಡ್ ಸರ್ಕಲ್ ಬಳಿಯ ಎಟಿಎಂ ಕಡೆ ಹಣ ತುಂಬಿಸಿಕೊಂಡು ಹೋಗ್ತಾ ಇದ್ದ ಸಿಎಂಎಸ್ ಏಜೆನ್ಸಿ ಸಿಬ್ಬಂದಿ ಹೊರಟಿದ್ರು ಆ ಒಂದು ವ್ಯಾನ್ನಲ್ಲಿ. ಈ ವೇಳೆ ನಾವು ಆರ್ ಬಿ ಐನವರು ಅಂತ ಹೇಳ್ಕೊಂಡು ಇನೋವಾ ಕಾರ್ನಲ್ಲಿ ಬಂದ ಗ್ಯಾಂಗ್ ಗಾಡಿಯನ್ನ ಹೈಜಾಕ್ ಮಾಡಿದ್ರು. ಆರ್ ಬಿ ಐನಿಂದ ಬರ್ತಾ ಇದ್ದೀವಿ ಅಂತ ಸುಳ್ಳು ಹೇಳಿ ಗನ್ಮ್ಯಾನ್ಗಳಿಗೆ ಚಳ್ಳೆ ಹಣ್ಣನ್ನು ತಿನ್ನಿಸಿದ್ರು. ಗನ್ಮ್ಯಾನ್ ಸೇರಿದಂತೆ ಎಲ್ಲರನ್ನೂ ಅಲ್ಲೇ ಇಳಿಸಿದ್ದ ಗ್ಯಾಂಗ್ ವಾಹನ ಸಮೇತ ಚಾಲಕನನ್ನ ಡೇರಿ ಸರ್ಕಲ್ಗೆ ಕರೆದುಕೊಂಡು ಹೋಗಿತ್ತು. ಡೇರಿ ಸರ್ಕಲ್ ಬಳಿಯ ಫ್ಲೈಓವರ್ನಲ್ಲಿ ವಾಹನವನ್ನ ನಿಲ್ಲಿಸಿ ಹಣವನ್ನ ಇನೋವಾ ಕಾರ್ಗೆ ತುಂಬಿಕೊಂಡು ಪರಾರಿಯಾಗಿದ್ರು. ಆರು ಕಾರು ಬಳಸಿ ನಲವತ್ತ ಐದು ನಿಮಿಷದಲ್ಲಿ ಏಳು ಪಾಯಿಂಟ್ ಒಂದು ಒಂದು ಕೋಟಿ ರೂಪಾಯಿಯನ್ನ ಲೂಟಿ ಮಾಡಿದವರು ಕ್ಷಣಾರ್ಧದಲ್ಲಿ ಪರಾರಿಯಾದರು. ಪ್ರಕರಣದ ತನಿಖೆ ಬಳಿಕ ಪೊಲೀಸ್ನವ್ರಿಗೆ ಏಜೆನ್ಸಿಯವರು ತಡವಾಗಿ ಮಾಹಿತಿ ನೀಡಿದ್ರು. ದೂರು ಬರ್ತಾ ಇದ್ದಂತೆ ಪೊಲೀಸ್ನವರು ತನಿಖೆಯನ್ನ ಆರಂಭ ಮಾಡಿದ್ರು. ಇಬ್ಬರು ಹೆಚ್ಚುವರಿ ಪೊಲೀಸ್ ಮತ್ತು ಡಿಸಿಪಿಯಿಂದ ತನಿಖೆ ನಡೀತಾ ಇದೆ. ನಿನ್ನೆಯಿಂದ ಎಡೆಬಿಡದೆ ಸಿಸಿಟಿವಿ ಹಾಗೆ ಇನೋವಾ ಕಾರಿನ ಬೆನ್ನು ಬಿದ್ದಂತ ಪೊಲೀಸ್ನವ್ರಿಗೆ ಇಬ್ಬರು ಸಿಕ್ಕಿ ಬಿದ್ದಿದ್ದಾರೆ. ದರೋಡೆ ನಡೆದ ಇಪ್ಪತ್ನಾಲ್ಕು ಗಂಟೆಯೊಳಗೆ ಇಬ್ಬರು ಆರೋಪಿಗಳನ್ನ ಬಂಧಿಸುವಲ್ಲಿ ಬೆಂಗಳೂರು ಪೊಲೀಸ್ನವರು ಯಶಸ್ವಿಯಾಗಿದ್ದಾರೆ. ಸಿಸಿ ಕ್ಯಾಮೆರಾ ದೃಶ್ಯಾವಳಿಗಳನ್ನ ಧರಿಸಿ ಖದೀಮರ ಬೆನ್ನತ್ತಿದ್ದ ಪೊಲೀಸ್ನವರು ತಿರುಪತಿಯಲ್ಲಿದ್ದಂತ ಇಬ್ಬರು ಕಳ್ಳರ ಕೈಗೆ ಕೋಳ ಹಾಕಿದ್ದಾರೆ.
ಅಷ್ಟಕ್ಕೂ ದರೋಡೆಕೋರರು ಸಿಕ್ಕಿ ಬಿದ್ದಿದ್ದಾದ್ರೂ ಎಲ್ಲಿ ಗೊತ್ತಾ? ಈ ಸತ್ಯ ಗೊತ್ತಾದ್ರೆ ನಿಮ್ಗೆ ಶಾಕ್ ಆಗೋದು ಮಾತ್ರ ಗ್ಯಾರಂಟಿ. ಖದೀಮರು ದರೋಡೆಗೆ ಬಳಸಿದ್ದಂಥ ಇನೋವಾ ಕಾರು ಆಂಧ್ರ ಪ್ರದೇಶದ ಚಿತ್ತೂರು ಬಳಿ ಪೊಲೀಸ್ನವರು ವಶಕ್ಕೆ ಪಡ್ಕೊಂಡಿದ್ದಾರೆ. ತಿರುಪತಿಯಲ್ಲಿ ಕಾರು ಬಿಟ್ಟು ಆರೋಪಿಗಳು ಪರಾರಿಯಾಗಿದ್ರು. ಕಾರಿನ ನಂಬರ್ ಪ್ಲೇಟ್ ಅನ್ನು ಬದಲಿಸಿ ಓಡಾಡ್ತಾ ಇದ್ದಂತ ಇಬ್ಬರು ಶಂಕಿತರನ್ನ ಪೊಲೀಸ್ನವರು ಅರೆಸ್ಟ್ ಮಾಡಿದ್ದಾರೆ. ಬಾರ್ ಒಂದರಲ್ಲಿ ಎಣ್ಣೆ ಪಾರ್ಟಿ ಮಾಡಿ ಓಡಾಡ್ತಾ ಇದ್ದಂತ ಖದೀಮರನ್ನ ಅರೆಸ್ಟ್ ಮಾಡಿರೋದು. ದರೋಡೆಯ ವೇಳೆ ಕರ್ನಾಟಕ ನೋಂದಣಿ ನಂಬರ್ ಪ್ಲೇಟ್ ಅನ್ನ ಹಾಕಿದ್ದ ಆರೋಪಿಗಳು ಪರಾರಿಯಾದ ಬಳಿಕ ಯು ಪಿ ನೋಂದಣಿಯ ನಂಬರ್ ಪ್ಲೇಟ್ ಅನ್ನು ಹಾಕೊಂಡು ಓಡಾಡ್ತಾ ಇದ್ರು ಅಂತ ಹೇಳಲಾಗ್ತಾ ಇದೆ. ಸಿಸಿಟಿವಿ ದೃಶ್ಯ ಮತ್ತು ಲೊಕೇಶನ್ ಆಧರಿಸಿ ಇಬ್ಬರನ್ನ ಪೊಲೀಸ್ನವರು ಬಂಧಿಸಿದ್ದಾರೆ. ಹಿಂದಿ ಮಾತನಾಡಿ ಆರೋಪಿಗಳು ದಾರಿ ತಪ್ಪಿಸುವ ಕೆಲಸ ಮಾಡಿದ್ರು. ಆದ್ರೆ ಅನುಮಾನಾಸ್ಪದವಾಗಿ ವರ್ತಿಸಿದ್ರಿಂದ ಅವರು ಸಿಕ್ಕಿ ಬಿದ್ದಿದ್ದಾರೆ. ಇದೀಗ ದರೋಡೆ ಮಾಡಿದ ಖದೀಮರು ತಿಮ್ಮಪ್ಪನಿಗೆ ಕೈ ಮುಗಿದು ಕೆಲಸ ಆರಂಭ ಮಾಡಿದ್ರ? ಗೋವಿಂದನ ಸಹಾಯ ಬೇಡಿ ಕಳ್ಳತನ ಮಾಡಿದವರು ಏಳು ಕುಂಡಲವಾಡನಿಗೆ ಶೇರ್ ನೀಡೋದಕ್ಕೆ ತಿರುಪತಿಗೆ ತೆರಳಿದ್ರ? ಹಣವಿದ್ದಂತ ಕಾರು ಈಗ ಎಲ್ಲಿ ಹೋಯ್ತು? ಇಬ್ಬರು ಮಾತ್ರವೇ ಸಿಕ್ಕಿ ಬಿದ್ದಿದ್ದು, ಉಳಿದವರು ಎಲ್ಲಿದ್ದಾರೆ? ತಿಮ್ಮಪ್ಪನ ಹುಂಡಿಗೆ ಹಣ ಹಾಕೋದಕ್ಕೆ ಬೆಟ್ಟ ಹತ್ತುತ್ತಿದ್ದಾರಾ ಅನ್ನುವಂತಹ ಪ್ರಶ್ನೆಗಳಿಗೆ ಈಗ ಖದೀಮರೇ ಉತ್ತರವನ್ನ ಕೊಡಬೇಕಾಗಿದೆ. ಇದಾಗಿತ್ತು ಫೋಕಸ್ನ ಸ್ಪೆಷಲ್ ರಿಪೋರ್ಟ್. ನೆಲ ಜಲ ಭಾಷೆಗಾಗಿ ನೋಡ್ತಾ ಇರಿ ಫೋಕಸ್.